ಕ್ಲಿನಿಕ್ ಪ್ಲಸ್ ಶಾಂಪೂ ಆರ್ ಎಂ ಎಲ್ಗೆ ಒಂದು ರೂಪಾಯಿ, ಆರ್ನೂರ ಐವತ್ತು ಎಂ ಎಲ್ಗೆ ಮುನ್ನೂರ ಇಪ್ಪತ್ತೈದು ರೂಪಾಯಿ. ಆರ್ ಎಂ ಎಲ್ಗೆ ಒಂದು ರೂಪಾಯಿ ಆದ್ರೆ ಆರ್ನೂರ ಐವತ್ತು ಎಂ ಎಲ್ಗೆ ನೂರ ಎಂಟು ರೂಪಾಯಿ ಆಗ್ಬೇಕು. ಆದ್ರೆ ಇನ್ನೂರ ಹದಿನಾರು ರೂಪಾಯಿ ಜಾಸ್ತಿ ತಗೊಳ್ತಾ ಇದ್ದಾರೆ. ಅಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ತಗೊಳ್ತಾ ಇದ್ದಾರೆ. ಹೆಡ್ ಅಂಡ್ ಶೋಲ್ಡರ್ ಎಂಟೂವರೆ ಎಂ ಎಲ್ಗೆ ನಾಲ್ಕು ರೂಪಾಯಿ, ಎಪ್ಪತ್ತೆರಡು ಎಂ ಎಲ್ಗೆ ಎಂಬತ್ತೆಂಟು ರೂಪಾಯಿ. ಅಂದ್ರೆ ಆಕ್ಚುಯಲ್ ಪ್ರೈಸ್ ಮೂವತ್ನಾಲ್ಕು ರೂಪಾಯಿ, ಎಕ್ಸ್ಟ್ರಾ ಐವತ್ನಾಲ್ಕು ರೂಪಾಯಿ ತಗೊಳ್ತಿದ್ದಾರೆ. ಅಂದ್ರೆ ನೂರ ಎಂಬತ್ತೆಂಟು ಪರ್ಸೆಂಟ್ ಜಾಸ್ತಿ ರೇಟ್ನ ನಮ್ಮ ಹತ್ರ ತಗೊಳ್ತಾ ಇದ್ದಾರೆ. ಜನಗಳೇ, ಯೋಚನೆ ಮಾಡಿ. ಕೋಲ್ಗೇಟ್ ಮ್ಯಾಕ್ಸ್ ಫ್ರೆಶ್ ಪೇಸ್ಟ್ ಐವತ್ತು ಗ್ರಾಮ್ಗೆ ಇಪ್ಪತ್ತು ರೂಪಾಯಿ, ನೂರೈವತ್ತು ಗ್ರಾಮ್ಗೆ ತೊಂಬತ್ತೆರಡು ರೂಪಾಯಿ. ಐವತ್ತು ಗ್ರಾಮ್ಗೆ ಇಪ್ಪತ್ತು ರೂಪಾಯಿ ಆದ್ರೆ ನೂರೈವತ್ತು ಗ್ರಾಮ್ಗೆ ಅರವತ್ತು ರೂಪಾಯಿ ಆಗ್ಬೇಕು. ಆದ್ರೆ ಮೂವತ್ತೆರಡು ರೂಪಾಯಿ ಜಾಸ್ತಿ ತಗೊಂಡು ನೂರ ಐವತ್ ಮೂರು ಪರ್ಸೆಂಟ್ ಹೆಚ್ಚು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಎಷ್ಟು ಮೋಸ ಆಗ್ತಿದೆ ನಿಮ್ಗೆ ಅರ್ಥ ಆಗ್ತಿರ್ಬೇಕಲ್ವಾ? ಫೇರ್ ಅಂಡ್ ಲವ್ಲಿ ಹದಿನೈದು ಗ್ರಾಮ್ಗೆ ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ಗ್ರಾಮ್ಗೆ ಐವತ್ತು ರೂಪಾಯಿ. ಹದಿನೈದು ಗ್ರಾಮ್ಗೆ ಇಪ್ಪತ್ತು ರೂಪಾಯಿ ಆದ್ರೆ ಇಪ್ಪತ್ತೈದು ಗ್ರಾಮ್ಗೆ ಮೂವತ್ನಾಲ್ಕು ರೂಪಾಯಿ ಆಗ್ಬೇಕು. ಇಲ್ಲಿ ಫೇರ್ ಅಂಡ್ ಲವ್ಲಿ ಅವರು ಹದಿನಾರು ರೂಪಾಯಿ ಜಾಸ್ತಿ ತಗೊಂಡು ನಮ್ಮ ಹತ್ರ ಐವತ್ತು ರೂಪಾಯಿ ತಗೊಳ್ತಿದ್ದಾರೆ. ಅಂದ್ರೆ ನೂರೈವತ್ತು ಪರ್ಸೆಂಟ್ ಜಾಸ್ತಿ ತಗೊಳ್ತಾ ಇದ್ದಾರೆ. ರೆಡ್ ಲೇಬಲ್ ಟೀ ನೂರು ಗ್ರಾಮ್ಗೆ ಮೂವತ್ತು ರೂಪಾಯಿ, ಒಂದು ಕೆಜಿಗೆ ನಾನೂರ ಹತ್ತು ರೂಪಾಯಿ. ನೂರು ಗ್ರಾಮ್ಗೆ ಮೂವತ್ತು ರೂಪಾಯಿ ಆದ್ರೆ ಒಂದು ಕೆಜಿಗೆ ಆಕ್ಚುಯಲ್ ಪ್ರೈಸ್ ಮುನ್ನೂರು ರೂಪಾಯಿ ಆಗ್ಬೇಕು. ಆದ್ರೆ ಇಲ್ಲಿ ಎಕ್ಸ್ಟ್ರಾ ನೂರ ಹತ್ತು ರೂಪಾಯಿ ತಗೊಂಡು ಒಂದ್ ಕೆಜಿಗೆ ನಾನೂರ ಹತ್ತು ರೂಪಾಯಿ ತಗೊಳ್ತಾ ಇದ್ದಾರೆ. ಅಂದ್ರೆ ನೂರ ಮೂವತ್ತೊಂಬತ್ತು ಪರ್ಸೆಂಟ್ ಜಾಸ್ತಿ ಪ್ರೈಸ್. ಸರ್ಫೆಕ್ಸೆಲ್ ವಾಷಿಂಗ್ ಪೌಡರ್ ಎಂಬತ್ ಗ್ರಾಮ್ಗೆ ಹತ್ತು ರೂಪಾಯಿ, ಒಂದ್ ಕೆಜಿಗೆ ನೂರ ಎಪ್ಪತ್ತು ರೂಪಾಯಿ. ಎಂಬತ್ ಗ್ರಾಮ್ಗೆ ಹತ್ತು ರೂಪಾಯಿ ಆದ್ರೆ ಒಂದ್ ಕೆಜಿಗೆ ನೂರ ಇಪ್ಪತ್ತೈದು ರೂಪಾಯಿ ಆಗ್ಬೇಕು. ಆದ್ರೆ ಇಲ್ಲಿ ನಲವತ್ತೈದು ರೂಪಾಯಿ ಜಾಸ್ತಿ ತಗೊಂಡು ಒಂದ್ ಕೆಜಿಗೆ ನೂರ ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಅಂದ್ರೆ ನೂರ ಮೂವತ್ತಾರು ಪರ್ಸೆಂಟ್ ನಮ್ ಹತ್ರ ಜಾಸ್ತಿ ಕೀಳ್ತಾ ಇದ್ದಾರೆ. ಏರಿಯಲ್ ವಾಷಿಂಗ್ ಪೌಡರ್ ಎಂಬತ್ತೈದು ಗ್ರಾಮ್ಗೆ ಹತ್ತು ರೂಪಾಯಿ ಆದ್ರೆ ಒಂದೂವರೆ ಕೆಜಿಗೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ. ಎಂಬತ್ತೈದು ಗ್ರಾಮ್ಗೆ ಹತ್ತು ರೂಪಾಯಿ ಆದ್ರೆ ಆಕ್ಚುಯಲ್ ಪ್ರೈಸ್ ನೂರ ಎಂಬತ್ತು ರೂಪಾಯಿ ಆಗ್ಬೇಕು. ಆದ್ರೆ ಇಲ್ಲಿ ಎಕ್ಸ್ಟ್ರಾ ಅರವತ್ತೊಂಬತ್ತು ರೂಪಾಯಿ ತಗೊಂಡು ಒಂದೂವರೆ ಕೆಜಿಗೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ, ಅಂದ್ರೆ ನೂರ ನಲವತ್ತೊಂದು ಪರ್ಸೆಂಟ್ ಜಾಸ್ತಿ ರೇಟ್ ನಮ್ಮ ಹತ್ರ ತಗೊಳ್ತಾ ಇದ್ದಾರೆ. ನೆಸ್ಕೆಫೆ ಸೆವೆನ್ ಪಾಯಿಂಟ್ ಫೈವ್ ಗ್ರಾಮ್ಗೆ ಹತ್ತು ರೂಪಾಯಿ, ಐವತ್ತು ಗ್ರಾಮ್ಗೆ ನೂರ ಮೂವತ್ತು ರೂಪಾಯಿ. ಏಳುವರೆ ಗ್ರಾಮ್ಗೆ ಹತ್ತು ರೂಪಾಯಿ ಆದ್ರೆ ಐವತ್ತು ಗ್ರಾಮ್ಗೆ ಅರವತ್ತೇಳು ರೂಪಾಯಿ ಆಗ್ಬೇಕು. ಆದ್ರೆ ಇಲ್ಲಿ ನೆಸ್ಕೆಫಿನೋರು ಐವತ್ತು ಗ್ರಾಮ್ಗೆ ಅರವತ್ಮೂರು ರೂಪಾಯಿ ಎಕ್ಸ್ಟ್ರಾ ತಗೊಂಡು ನೂರ ಮೂವತ್ತು ರೂಪಾಯಿ ಚಾರ್ಜ್, ಅಂದ್ರೆ ನೂರ ತೊಂಬತ್ತೈದು ಪರ್ಸೆಂಟ್ ಜಾಸ್ತಿ.
ಲೈಫ್ ಬಾಯ್ ಅರವತ್ತೆರಡು ಗ್ರಾಮ್ ಹತ್ತು ರೂಪಾಯಿ, ನೂರಿಪ್ಪತ್ತೈದು ಗ್ರಾಮ್ ಇಪ್ಪತ್ತೆಂಟು ರೂಪಾಯಿ. ಅರವತ್ತೆರಡು ಗ್ರಾಮ್ಗೆ ಹತ್ತು ರೂಪಾಯಿ ಆದ್ರೆ ನೂರಿಪ್ಪತ್ತೈದು ಗ್ರಾಮ್ಗೆ ಇಪ್ಪತ್ತು ರೂಪಾಯಿ ಆಗ್ಬೇಕು. ಇಲ್ಲಿ ಎಕ್ಸ್ಟ್ರಾ ಎಂಟು ರೂಪಾಯಿ ತಗೊಂಡು ನಮ್ಮ ಹತ್ರ ನೂರ ಮೂವತ್ತೊಂಬತ್ತು ಪರ್ಸೆಂಟ್ ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದಾರೆ. ಡೆಟಾಲ್ ಸೋಪ್ ನಲವತ್ತೈದು ಗ್ರಾಮ್ ಹತ್ತು ರೂಪಾಯಿ, ಮುನ್ನೂರು ಗ್ರಾಮ್ ನೂರ ಮೂರು ರೂಪಾಯಿ. ನಲವತ್ತೈದು ಗ್ರಾಮ್ಗೆ ಹತ್ತು ರೂಪಾಯಿ ಆದ್ರೆ ಮುನ್ನೂರು ಗ್ರಾಮ್ಗೆ ಅರವತ್ತೇಳು ರೂಪಾಯಿ ಆಗ್ಬೇಕು. ಆದ್ರೆ ಇಲ್ಲಿ ಡೆಟಾಲ್ ಎಕ್ಸ್ಟ್ರಾ ನಲವತ್ತು ರೂಪಾಯಿ ತಗೊಂಡು ಮುನ್ನೂರು ಗ್ರಾಮ್ಗೆ ನೂರ ಮೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಅಂದ್ರೆ ನೂರ ಅರವತ್ತೇಳು ಪರ್ಸೆಂಟ್ ಜಾಸ್ತಿ. ಲಕ್ಸ್ ಸೋಪ್ ಐವತ್ನಾಲ್ಕು ಗ್ರಾಮ್ ಹತ್ತು ರೂಪಾಯಿ, ನೂರು ಗ್ರಾಮ್ ಇಪ್ಪತ್ತೇಳು ರೂಪಾಯಿ. ಐವತ್ನಾಲ್ಕು ಗ್ರಾಮ್ಗೆ ಹತ್ತು ರೂಪಾಯಿ ಆದ್ರೆ ನೂರು ಗ್ರಾಮ್ಗೆ ಹತ್ತೊಂಬತ್ತು ರೂಪಾಯಿ ಆಗ್ಬೇಕು. ಆದ್ರೆ ಇಲ್ಲಿ ಲಕ್ಸ್ ನಮ್ ಹತ್ರ ಎಂಟು ರೂಪಾಯಿ ಜಾಸ್ತಿ ತಗೊಂಡು ನೂರು ಗ್ರಾಮ್ಗೆ ಇಪ್ಪತ್ತೇಳು ರೂಪಾಯಿ, ಅಂದ್ರೆ ಹತ್ತತ್ರ ನೂರ ನಲವತ್ತಾರು ಪರ್ಸೆಂಟ್ ಜಾಸ್ತಿ. ಪಾಂಡ್ಸ್ ಫೇಸ್ ಪೌಡರ್ ಇಪ್ಪತ್ತೈದು ಗ್ರಾಮ್ ಹತ್ತು ರೂಪಾಯಿ, ಐವತ್ ಗ್ರಾಮ್ ಮೂವತ್ತೊಂಬತ್ತು ರೂಪಾಯಿ. ಇಪ್ಪತ್ತೈದು ಗ್ರಾಮ್ಗೆ ಹತ್ತು ರೂಪಾಯಿ ಆದ್ರೆ ಐವತ್ ಗ್ರಾಮ್ಗೆ ಇಪ್ಪತ್ತು ರೂಪಾಯಿ ಆಗ್ಬೇಕು. ಆದ್ರೆ ಇಲ್ಲಿ ಎಕ್ಸ್ಟ್ರಾ ಹತ್ತೊಂಬತ್ತು ರೂಪಾಯಿ ತಗೊಂಡು ಮೂವತ್ತೊಂಬತ್ತು ರೂಪಾಯಿ, ಅಂದ್ರೆ ನೂರ ತೊಂಬತ್ತೈದು ಪರ್ಸೆಂಟ್ ಜಾಸ್ತಿ ನಮ್ಮ ಹತ್ರ ತಗೊಳ್ತಾ ಇದ್ದಾರೆ. ವ್ಯಾಸ್ಲಿನ್ ಬಾಡಿ ಲೋಷನ್ ಇಪ್ಪತ್ ಎಂ ಎಲ್ಗೆ ಹತ್ತು ರೂಪಾಯಿ, ಇನ್ನೂರ್ ಎಂ ಎಲ್ಗೆ ನೂರ ಎಂಬತ್ತೈದು ರೂಪಾಯಿ. ಇಪ್ಪತ್ತು ಎಂ ಎಲ್ಗೆ ಹತ್ತು ರೂಪಾಯಿ ಆದ್ರೆ ಇನ್ನೂರ್ ಎಂ ಎಲ್ಗೆ ನೂರು ರೂಪಾಯಿ ಆಗ್ಬೇಕು. ಆದ್ರೆ ಇಲ್ಲಿ ವ್ಯಾಸ್ಲಿನ್ ಎಕ್ಸ್ಟ್ರಾ ಎಂಬತ್ತೈದು ರೂಪಾಯಿ ತಗೊಂಡು ಇನ್ನೂರ್ ಎಂ ಎಲ್ಗೆ ನೂರ ಎಂಬತ್ತೈದು ರೂಪಾಯಿ ಚಾರ್ಜ್, ಅಂದ್ರೆ ಒನ್ ಏಯ್ಟಿ ಫೈವ್ ಪರ್ಸೆಂಟ್ ಜಾಸ್ತಿ ತಗೊಳ್ತಾ ಇದ್ದಾರೆ. ವ್ಯಾಸ್ಲಿನ್ ಜೆಲ್ಲಿ ಹತ್ತು ಗ್ರಾಮ್ಗೆ ಐದು ರೂಪಾಯಿ, ನಲವತ್ತೆರಡು ಗ್ರಾಮ್ಗೆ ಅರವತ್ತೇಳು ರೂಪಾಯಿ. ಹತ್ತು ಗ್ರಾಮ್ಗೆ ಐದು ರೂಪಾಯಿ ಆದ್ರೆ ನಲವತ್ತೆರಡು ಗ್ರಾಮ್ಗೆ ಇಪ್ಪತ್ತೊಂದು ರೂಪಾಯಿ ಆಗ್ಬೇಕು. ಆದ್ರೆ ಇಲ್ಲಿ ನಲವತ್ತೆರಡು ಗ್ರಾಮ್ಗೆ ಮೂವತ್ತಾರು ರೂಪಾಯಿ ಜಾಸ್ತಿ ತಗೊಂಡು ಅರವತ್ತೇಳು ರೂಪಾಯಿ ಮಾಡ್ತಿದ್ದಾರೆ. ಅಂದ್ರೆ ಮುನ್ನೂರ ಹತ್ತೊಂಬತ್ತು ಪರ್ಸೆಂಟ್ ಜಾಸ್ತಿ ನಮ್ಮ ಹತ್ರ ಚಾರ್ಜ್ ಮಾಡ್ತಿದ್ದಾರೆ. ಜನಗಳೇ, ನೋಡಿದ್ರಲ್ಲ ಈ ಮಾಲ್ಗಳು ಮಲ್ಟಿನ್ಯಾಷನಲ್ ಕಂಪ್ನಿಗಳು ಸೇರ್ಕೊಂಡು ನಮ್ಮನ್ನ ಹೆಂಗೆ ದೋಚ್ತಾರೆ ಅಂತ. ಸೊ ನೆಕ್ಸ್ಟ್ ಯಾವಾಗ್ಲಾದ್ರೂ ನೀವು ಮಾಲಿಗೆ ಹೋದಾಗ್ಲೂ ಸಣ್ಣ ಪ್ಯಾಕೆಟ್ಗೂ ದೊಡ್ಡ ಪ್ಯಾಕೆಟ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನ ಮಿಸ್ ಮಾಡದೆ ಯೋಚನೆ ಮಾಡಿ ತಿಳ್ಕೊಂಡು ತಗೊಳ್ಳಿ.